ರಸ್ತೆಯಲ್ಲಿ bike wheeling, ಯುವಕನಿಗೆ ಬಿತ್ತು 14,000 ದಂಡ. ಪ್ರಿಯ ವೀಕ್ಷಕರ ನಮಸ್ಕಾರ. ಮಗ ನಡ್ಕೊಂಡು ಓಡಾಡೋದು ಬೇಡ, ಒಂದು ಗಾಡಿ ಕೊಡಿಸೋಣ ಅಂತ ಅಪ್ಪ ಸಾಲ ಮಾಡಿ ಬೈಕ್ ಕೊಡಿಸಿದ್ದು. ಮನೆಯಲ್ಲಿ ಎಷ್ಟೇ ಕಷ್ಟ ಇದ್ದರೂ ತನ್ನ ಮಗ ನಡ್ಕೊಂಡು ಓಡಾಡೋದು ಬೇಡ ಅಂತ ಸಾಲ ಮಾಡಿ ತಿಂಗಳು ತಿಂಗಳಿಗೆ EMI ಕಟ್ಟುತ್ತಾ ಗಾಡಿ ಕೊಡಿಸಿರೋ ತಾಯಿ, ತನ್ನ ಅಣ್ಣನಿಗೊಂದು ಗಾಡಿ ಅಂತ ಸಹೋದರಿಯರು, ತನ್ನ ತಮ್ಮನಿಗೆ ಅಥವಾ ಅಣ್ಣನಿಗೆ ಒಂದು ಬೈಕು ಅಂತ ಸಹೋದರರು, ಹೀಗೆ ಬೈಕ್ ಕೊಡಿಸಿರೋದಕ್ಕೆ ಹಲವಾರು ಉದಾಹರಣೆಗಳಿವೆ. ಆದರೆ ಇವರೆಲ್ಲ ಏನು ಅಂದ್ಕೊಂಡು ಗಾಡಿಗಳನ್ನು ಕೊಡಿಸಿರ್ತಾರೋ ಅವ್ರು ಅಂದ್ಕೊಂಡಂಗೆ ಮಾತ್ರ ಈ ಗಾಡಿ ಓಡಿಸೋರು ಓಡಿಸಲ್ಲ. ಅದಕ್ಕೊಂದಷ್ಟು ಸುಣ್ಣ ಬಣ್ಣ ಹೊಡೆಸಿ ಅದರದ್ದೊಂದು ರೂಪ ಇದ್ದರೆ ಅದಕ್ಕೊಂದು ತಾವೇ ಮತ್ತೊಂದು ರೂಪವನ್ನು ಕೊಟ್ಟು ಗಾಡಿ ರೋಡಿಗೆ ಬಂದರೆ ಸಾಕು, ಶುರುವಾಗುತ್ತೆ ನೋಡಿ ವೀಲಿಂಗ್ ಅನ್ನೋ ಚಾಳಿ. ಈ bike wheeling ಅನ್ನೋದು ಒಂಥರ ಕಾಯಿಲೆ, ಬಿಟ್ಟೇನೆಂದರೂ ಬಿಡದ ಚಾಳಿ. ವೀಲಿಂಗ್ ಮಾಡೋದಕ್ಕೆ ಹೋಗಿ ಅದೆಷ್ಟು ಜನ ಬಿದ್ದು ಜೀವವನ್ನೇ ಬಿಟ್ಟಿದ್ದಾರೆ. ಮತ್ತಷ್ಟು ಜನ ಹಾಸಿಗೆ ಹಿಡಿದು ಮೇಲೇಳೋದಕ್ಕೂ ಆಗಿಲ್ಲ. ಈ ಮೇಲೆ ಹೇಳಿರೋ ಎಲ್ಲ ಅಂಶಗಳಲ್ಲಿ ಯಾವುದು ಈತನಿಗೆ ಹೊಂದುತ್ತೋ ಅಥವಾ ಅದರಲ್ಲಿ ಇಲ್ವೇ ಇಲ್ವೋ ಗೊತ್ತಿಲ್ಲ. ಆದರೆ ಬೈಕ್ ಇರೋದಂತೂ ಸತ್ಯ, ಆ ಬೈಕ್ನ ವೀಲಿಂಗ್ ಮಾಡ್ತಿರೋದು ಅಷ್ಟೇ ಸತ್ಯ. ಇಲ್ಲೋಡಿ ಯಾವ ರೀತಿ ಬೈಕನ್ನು ಓಡಿಸ್ತಿದ್ದಾನೆ ಈ ಭೂಪ ಅಂತ. ತನಗೆಷ್ಟೇ ನಂಬಿಕೆ ಇದ್ದರೂ ಬ್ಯಾಲೆನ್ಸ್ ತಪ್ಪಿದ್ರೆ ಏನು ಕತೆ? ತನ್ನ ನಂಬಿರೋ ಕುಟುಂಬದ ಪರಿಜ್ಞಾನ ಬೇಡವೆ? ಇದ್ಯಾವುದರ ಪರಿವಿಲ್ಲದೆ ನಾನು ಮಾಡಿದ್ದೇ ಸರಿ ಅಂತ ಸ್ಟಂಟ್ ಮಾಡೋದು, ವೀಲಿಂಗ್ ಮಾಡೋದು ಮಾಡಿದ್ರೆ, ನೀನು ಈ ರೀತಿ ಮಾಡಿದ್ರೆ ಅದಕ್ಕೆ ಅಂತಲೇ ನಾವಿದ್ದೀವಿ ಅಂತ ಹಿಂದೆನೇ ಪೊಲೀಸರು ಇರ್ತಾರೆ. ಇಲ್ಲಿ ಆಗಿದ್ದು ಅದೇ ಘಟನೆ. ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನಲ್ಲಿ ಕಂಡು ಬಂದಂತಹ ಈ ದೃಶ್ಯ ಇದು. ಯಾರು ಇಲ್ಲ ಅಂದ್ಕೊಂಡು ರಸ್ತೆಯಲ್ಲೇ ಕೈ ಬಿಟ್ಟು ಒಂದೇ ಬದಿಯಲ್ಲಿ ಕುಳಿತುಕೊಂಡು ಬೈಕ್ ಓಡಿಸ್ಕೊಂಡು ಹೋಗ್ತಿದ್ದ ಈ ಯುವಕನನ್ನು ಪೊಲೀಸರು ಬೆನ್ನು ಹತ್ತಿದ್ದಾರೆ. ಅಷ್ಟೊಂದು ಸ್ಪೀಡಾಗಿ ಕೈ ಬಿಟ್ಟು ಬೈಕ್ ಮೇಲೆ ಕುಳಿತುಕೊಂಡು ಹೋಗ್ತಿದ್ದ ಯುವಕನನ್ನು ನಿಲ್ಲಿಸಿದ್ದಾರೆ. ಸ್ಟಂಟ್ ಮಾಡಿದ ತಪ್ಪಿಗೆ, ವೀಲಿಂಗ್ ಮಾಡಿದ ತಪ್ಪಿಗೆ ಬರೋಬ್ಬರಿ 14,000 ರೂಪಾಯಿ ದಂಡವನ್ನು ಹಾಕಿದ್ದಾರೆ. ಬೈಕನ್ನು ಬೈಕ್ ರೀತಿಯಲ್ಲಿ ಓಡಿಸಿದ್ರೆ ತಾನು ತಲುಪಬೇಕಾದ ಸ್ಥಳಕ್ಕೆ ತಲುಪಿ ಆರಾಮಾಗಿರೋದನ್ನು ಬಿಟ್ಟು ಹೋಗೋ ದಾರಿಯಲ್ಲಿ ಅಡ್ಡಾದಿಡ್ಡಿ ಈ ರೀತಿ ಬೈಕ್ ಓಡಿಸಿದ್ರೆ ಪೊಲೀಸರ ಕಣ್ಣು ನಿಮ್ಮ ಮೇಲೆ ಇದ್ದೇ ಇರುತ್ತೆ, ಈ ರೀತಿ ದಂಡ ಬಿದ್ದೇ ಬೀಳುತ್ತೆ ಅಂತ ಈ ರೀತಿ ಸ್ಟಂಟ್ ಮಾಡೋರಿಗೆ, ವೀಲಿಂಗ್ ಮಾಡೋರಿಗೆ ಒಂದು ಉದಾಹರಣೆಯಾಗಿದೆ ಹಾನಗಲ್ ಪೊಲೀಸರ ಕಾರ್ಯಾಚರಣೆ.
ಹೊಡಿ ಹತ್ರ ಹೊಡಿ, ಜನರಿದ್ದಲ್ಲಿ ಹೊಡಿ. ತಡಿ ತಡಿ, ಜನರು ನೋಡ್ಬೇಕು ಅವ್ನ. ನಿಲ್ಸಲ್ಲ ಇಲ್ಲಿ.